Suresh sir, Suresh sir, ಈ ಕಡೆ ಹಂಗೆ ನಿಂತ್ಕೊಳ್ಳಿ ಹೇಮಂತ್ ಸರ್, ಹಂಗೇನೆ.
ಈ ಥರ ಓಪನ್ ಮಾಡಿ ಇಡಬೇಡಿ, ಕ್ಲೋಸ್ ಮಾಡ್ಕೊಳ್ಳಿ. ನಿಮ್ಮ ಅಂಗಡಿ ಮುಂದೆ ನೀವೇ ನೀಟಾಗಿ ಇಟ್ಕೊಳ್ಬೇಕು. ಒಂದು ಡಸ್ಟ್ಬಿನ್, ಎರಡು ಡಸ್ಟ್ಬಿನ್ ಇಟ್ಕೊಳ್ಳಿ. ಹಸಿ ಕಸ, ಒಣ ಕಸ ಅಂತ ಸಪ್ರೇಟ್ ಮಾಡ್ಕೊಳ್ಳಿ. ಮತ್ತೆ ಜನಗಳು ತಿಂದ್ಬಿಟ್ಟು ಅದಕ್ಕೆ ಹಾಕ್ಬೇಕು, ಆ ಥರ ನೋಡ್ಕೊಳ್ಳಿ. ರೋಡ್ಗೆಲ್ಲ ಎಸೆಯೋಕ್ಕಾಗಲ್ಲ. ಇದೆಲ್ಲ ಕ್ಲೋಸ್ ಮಾಡಿ.
ಬಂಗಾರಪೇಟೆ ಅಂತ ಹೆಸರಿಟ್ಟಿದ್ದೀರಾ, ಅದನ್ನು ಒಂದು ಉಳಿಸ್ಕೊಂಡು ಹೋಗಿ, ಆಯಿತಾ? ಏನೇ ತೊಂದರೆ ಇದ್ದರೂ ಪುರಸಭೆ ಬಂದು ಇನ್ಫಾರ್ಮೇಷನ್ ಕೊಡಿ. ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ರೆಡಿ ಮಾಡ್ಕೊಡೋಣ. ನಮಗೆ ಯಾವುದೇ ರೀತಿ ಜನಕ್ಕೆ, ಸಾರ್ವಜನಿಕ ತೊಂದರೆ ಮಾಡದಿದ್ದಂಗೆ, ಕಸ ಕಡ್ಡಿ ಹಾಕ್ದಿದ್ದಂಗೆ ನೀಟಾಗಿ ಇಟ್ಕೊಳ್ಳಿ. ಇದು ನಿಮ್ಮನೆ ಥರ ನೋಡ್ಕೊಂಡು ಹೋಗಿ, ಜೀವನ ಮಾಡ್ಕೊಂಡು, ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು ನೀವು ಆರಾಮಾಗಿ. ಹಾಂ, ಯಾವುದೇ ರೀತಿ ತೊಂದರೆ ಇದ್ದರೆ ಬಂದು ಹೇಳಿ ಪರವಾಗಿಲ್ಲ.
ಮಾಡಿ, ನಿಮಗೆ ಇಷ್ಟ ಆಗುತ್ತೆ.
ನಿಮ್ಮ ಹೆಸರೇನಪ್ಪ?
ಶೇಖರ್.
ಶೇಖರ್, ಎಲ್ಲಿದ್ದೆ ಎಷ್ಟು ದಿನದಿಂದ?
ನಾವು ರಾಮಕೋಟೆ ಹತ್ರ ಮಾಡ್ತೀವಿ.
ಈಗ ಇಲ್ಲಿ ಇನ್ಮೇಲೆ ಇಂದ ಇಲ್ಲೇ ಹಾಕೋಬೇಕು. ನಮ್ಮದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಪುರಸಭೆದು. ನಾನು ನಿಮ್ಮ ಹತ್ರ ಎಲ್ಲ ಈಗಾಗಲೇ ಹೆಸರು, ಫೋನ್ ನಂಬರ್ಸ್ ತಗೊಂಡಿದ್ದೀವಿ. ವಾಟ್ಸಪ್ ಗ್ರೂಪ್ ಮಾಡ್ತೀನಿ. ಇನ್ಸ್ಟ್ರಕ್ಷನ್ಸ್ ಅವಾಗ ಅವಾಗ ಗ್ರೂಪಲ್ಲೇ ಕೊಡ್ತೀವಿ. ಅದ್ರ ಪ್ರಕಾರ ಫಾಲೋ ಆಗಬೇಕು.
ಮಾಡ್ಕೊಟ್ಟಿದ್ದೀವಿ. ನೀಟ್ನೆಸ್ ಮೇಂಟೈನ್ ಮಾಡಬೇಕು. ನಿಮ್ಮ ಅಂಗಡಿಗಳ ಮುಂದೆ ನೀವೇ ಕ್ಲೀನಾಗಿ ಇಟ್ಕೊಬೇಕು. ಒಂದು ಡಸ್ಟ್ಬಿನ್ ಅಂತ ಇಟ್ಕೊಂಡು ಹಸಿ ಕಸ, ಒಣ ಕಸ ಅಂತ ಸಪ್ರೇಟ್ ಮಾಡಿ ಕೊಡಬೇಕು.
ಆಮೇಲೆ ಸಾರ್ವಜನಿಕರಿಗೆ ಶುಚಿಯಾಗಿರೋದನ್ನ ಕೊಡಿ, ಹೈಜಿನಿಕ್ ಸ್ವಲ್ಪ ಕ್ಲೀನ್ನೆಸ್ನ ಮೇಂಟೈನ್ ಮಾಡ್ಕೊಂಡು ಕೊಡಿ. ಆಮೇಲೆ ಕಲರ್ಗಳು ಹಾಕೋದು, ಟೇಸ್ಟಿಂಗ್ ಅದು ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಆದಷ್ಟು ಆರೋಗ್ಯಕರವಾದಂತಾನೆ ಹೆಂಗೋ ಮುದ್ದೆ ಊಟ ಅಂತ ಹಾಕಿದ್ದೀರಾ, ಒಳ್ಳೆ ಊಟ ಕೊಡಿ.
ನಿಮ್ಮ ಅಂಗಡಿ ಮುಂದೆ ನೀವೇ ಕ್ಲೀನಾಗಿ ಇಟ್ಕೊಳ್ಬೇಕು.
ಇಲ್ಲ ಅಂದರೆ ಫೈನ್ ಬೀಳುತ್ತೆ, 500 ರುಪೀಸ್.
ಯಾರಾದ್ರೂ ಅಲ್ಲಿ ಉಗಿಯೋದು ಮತ್ತೆ ತಿಂದಿದ್ದೆಲ್ಲ ರೋಡ್ ಎಸೆಯೋದು ಅದೆಲ್ಲ ಮಾಡಿದ್ರೆ ನೀವೇ ನೋಡ್ಕೊಂಡು ಹೇಳ್ಬೇಕು.
ಅದಕ್ಕೆಲ್ಲ ಅದನ್ನ ಸಪ್ರೇಟ್ ಮಾಡಿ ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಆಮೇಲೆ ಎಲ್ಲ ನಿಮ್ಮದು ವ್ಯಾಪಾರ ಆದಮೇಲೆ ಬಂಡಿಗಳನ್ನ ಇಲ್ಲಿಲ್ಲೇ ಬಿಡದೆ ನೀವು ಹೆಂಗೆ ತೊಗೊಂಬಂದಿರ್ತೀರೋ ಹಂಗೆ ತೊಗೊಂಡೋಗ್ಬೇಕು. ನೀವು ಅಲ್ಲಲ್ಲೇ ಅವ್ರವ್ರದ್ದೇ ಜಾಗ ಅಂತ ಹೇಳಿ ಫಿಕ್ಸ್ ಮಾಡ್ಕೊಬಾರ್ದು ಯಾವುದೇ ಕಾರಣಕ್ಕೂ. ನೀವು ಹಾಗೇನಾದರೂ ಅಲ್ಲಿ ಬಿಟ್ಟೋಗಿದ್ದಲ್ಲಿ ನಮ್ಮ ಪುರಸಭೆಯವ್ರು ನಿಮ್ಮ ಬಂಡಿನ ತೊಗೊಂಡೋಗಿ ಒಳಗಡೆ ಹಾಕೋತಾರೆ. ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ನಿಮ್ಮ ಸಹಕಾರ ನಮಗೂ ಇದೇ ರೀತಿ ಇರಬೇಕು.
ಎಲ್ಲ ಅವ್ರದ್ದೊಂದು ಇದೆ, ದೊಡ್ಡ ದೊಡ್ಡದು ಇನೋವೇಷನ್ ಇದು ಸಣ್ಣ ಪುಟ್ಟ.
ಅದನ್ನ ನೋಡ್ಕೊಂಡು ನೀಟಾಗಿ ವ್ಯಾಪಾರ ಮಾಡ್ಕೊ. ಯಾವ ತರ ನೀವು ಮೇಂಟೈನ್ ಮಾಡ್ತಾ ಇದ್ರೆ ಅದೇ ನೀಟಾಗಿ ಏನ್ ಬೇಕೋ ಮಾಡ್ಕೊಂಡು ನೀಟಾಗಿ.
ಹೆಂಗಸ್ರು ಬಿಟ್ಟರೆ ನಮ್ಗೆ ಏನೂ ಇಲ್ಲ. ಎಲ್ಲ ಸರಿ.
ಸರಿನಾ?
ಅಂತ ಕೊಂಡು ತುಂಬಾ ಸಮಸ್ಯೆ ಆಗ್ತಿತ್ತು. ಧೂಳು ಮುಕ್ತ ಮಾಡಬೇಕು, ಸ್ವಚ್ಛತೆ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪುರಸಭೆಯಿಂದ ಎಲ್ಲ ಒಂದು ಫುಡ್ ಸ್ಟ್ರೀಟ್ ಅಂತ ಒಂದು ಮಾಡಿ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ. ಸಾಧ್ಯ ಆದಷ್ಟು ಸಂಪೂರ್ಣವಾಗಿ 100% ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಅಧ್ಯಕ್ಷ
ಆಯಿಲು, ಟೇಸ್ಟಿಂಗ್ ಪೌಡ್ರು.
ಇರುವ ಅಂಗಡಿಗಳನ್ನೆಲ್ಲ ಪುರಸಭೆ ವತಿಯಿಂದ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಇಲ್ಲಿ ಫುಡ್ ಸ್ಟ್ರೀಟ್ ಅಂತ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಮುಖ್ಯ ರಸ್ತೆಗಳಲ್ಲಿರೋ ಅಂಗಡಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಯೋಚನೆ ಮಾಡಿದ್ದೀವಿ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಮುಖ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು. ಮತ್ತು ಇದರಿಂದ ಆನೇಕಲ್ನಲ್ಲಿ ಹೆಚ್ಚು ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ಪಾರ್ಕಿಂಗ್ ಟ್ರಾಫಿಕ್ ಜಾಮ್, ಟ್ರಾಫಿಕ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಅಂಗಡಿಗಳ ಮುಂದೆಗಡೆ ಗಾಡಿಗಳು ಹಾಕ್ಬಿಟ್ಟು ಅಲ್ಲೇ ಸುಮಾರು ಗಾಡಿಗಳಿರ್ತವೆ. ಅದರಿಂದ ವಾಹನಗಳು ಓಡಾಡೋದಕ್ಕೆ ಎಲ್ಲ ತೊಂದರೆ ಆಗುತ್ತೆ. ಇದರಿಂದ ಅದು ಸುಧಾರಿಸುತ್ತೆ ಅಂತ ನನ್ನ ಭಾವನೆ.
ಓಕೆ
ಜನಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.
ಓಕೆ, thank.
ನಾವು ಒಬ್ಬರನ್ನ ಇದೇ ವಾರ್ಡ್ ಶ್ರೀನಿವಾಸ್ ಮೇಸ್ತ್ರಿ ಮತ್ತೆ ಒಂದು ಗಾಡಿನ ಇದಕ್ಕೆ ಅಲೋಕೇಟ್ ಮಾಡ್ತೀವಿ ನಾವು.
ಅವ್ರು ಇನ್ನೊಬ್ರಿಗೆ ಅವಕಾಶ ಕೊಡ್ಬೇಕು.
ಇವತ್ತೇನು ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಫುಡ್ ಸ್ಟ್ರೀಟ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ಈಗ ನಾವು ಮೈಸೂರು, ಬೆಂಗಳೂರು, HSR, Koramangala, Gandhi Bazaar ಈ ಕಡೆ ಎಲ್ಲ ನೋಡ್ತಾ ಇದೀವಿ. ಆ ಥರ ಒಂದು ವ್ಯವಸ್ಥೆನ ನಮ್ಮ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಮೊನ್ನೆ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡಿದಾಗ ಸರ್ವ ಸದಸ್ಯರು ಕೂಡ ಇದಕ್ಕೆ ಒಮ್ಮತ ಅಭಿಪ್ರಾಯವನ್ನು ಕೊಟ್ಟು ಈಗ ಪ್ರಾಯೋಗಿಕವಾಗಿ ನಾವು ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸ್ಥಳವನ್ನು ಅವಕಾಶ ಮಾಡ್ಕೊಂಡು ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಎಲ್ಲರೂ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಆನೇಕಲ್ ಜನತೆ ಮತ್ತು ಸಾರ್ವಜನಿಕರು ಕೂಡ ಎಲ್ಲಂದ್ರಲ್ಲಿ ಫುಟ್ಪಾತ್ ಮೇಲೆ ನಾವು ಧೂಳಲ್ಲಿ ನಿಂತ್ಕೊಂಡು ಎಲ್ಲ ತಿಂತಾ ಇದ್ವಿ. ಸೊ ಅದಕ್ಕೊಂದು ಮುಕ್ತಿಯನ್ನು ಕೊಡಬೇಕು ಅಂತ, ಮತ್ತೆ ಹೆಣ್ಣು ಮಕ್ಕಳು ತಂದೆ ತಾಯಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದಿರ್ತಾರೆ, ಎಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಲಾರಿಗಳು ಬಸ್ಸುಗಳು ಓಡಾಡ್ತಾ ಇದ್ದಂತಾಗ ಆ ಧೂಳಲ್ಲಿ ತಿಂಡಿಯನ್ನ ತಿಂತಾ ಇದ್ರು. ಅದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕು, ಧೂಳು ಮುಕ್ತವಾಗಿ ಒಂದು ಸ್ವಚ್ಛ.
ಆನೇಕಲ್ ಟು ಈ ಒಂದು ಫುಡ್ ಸ್ಟ್ರೀಟ್ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದು ಪ್ಲ್ಯಾನ್ ಹಾಕಿ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡೋಣ ಅಂದರು. ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದಾಗಿದೆ, ಜನಗಳಿಗೆಲ್ಲ ಅನುಕೂಲ ಆಗೋ ಥರ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಮೇಲೆ ಕಂಡೀಷನ್ಸು ಅದರೆಲ್ಲ ಮತ್ತೆ ಬರುತ್ತೆ. ಯಾಕೆ ಬರುತ್ತೆ ಅಂದರೆ ಈಗ ಎಲ್ಲರದು ನಂಬರ್ ತೊಗೊಂಡಿದ್ದೀವಿ, ನೇಮ್ಸ್ ತೊಗೊಂಡಿದ್ದೀವಿ, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀರಿ. ಅವ್ರದ್ದು ಕಷ್ಟ ಸುಖಗಳನ್ನ ಗ್ರೂಪಲ್ಲಿ ಚರ್ಚೆ ಮಾಡಿಬಿಟ್ಟು ಡೈಲಿ ಫೆಸಿಲಿಟೀಸ್ ಏನು ಕೊಡಬೇಕು, ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಏನು ಬ್ಯಾಲೆನ್ಸ್ ಇದೆ ಅದನ್ನೆಲ್ಲ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಬ್ಯಾಲೆನ್ಸ್ ಇದೆ, ಕೊಡಬೇಕು ಅವ್ರಿಗೆ.
ಸರ್, ಈಗ ಆಹಾರ ಗುಣಮಟ್ಟ
ಆಹಾರ ಗುಣಮಟ್ಟದ ಬಗ್ಗೆ ಟೆಸ್ಟ್ ಮಾಡಬೇಕು ಅಂದರೆ FSSAI ಅವರು ರವಿ ಸರ್ ಇದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ, ಅವ್ರಿಗೂ ಇಂಟಿಮೇಷನ್ ಮಾಡ್ತೀವಿ, ಗ್ರೂಪಲ್ಲಿ ಅವ್ರನ್ನೂ ಆ್ಯಡ್ ಮಾಡ್ತೀವಿ, ಅವರು ಚೆಕ್ ಮಾಡಿಬಿಟ್ಟು ರಿಪೋರ್ಟ್ ಕೊಡ್ಬೋದು. ಇನ್ನೇನಾದರೂ ಡೌಟ್ಸ್ ಇದೆಯಾ?
ಆನೇಕಲ್ನಲ್ಲಿ ಫುಡ್ ಸ್ಟ್ರೀಟ್ ಅಂತ ಏನು ಹೇಳಿ ಪ್ರಾರಂಭ ಮಾಡಿದ್ದೀವಿ. ಹಲವಾರು ಬಾರಿ ನಮಗೆ ಆಫೀಸ್ ಹತ್ರ ಬಂದು ಹಾಗೆ ಆರಕ್ಷಕರ ಹತ್ರ ಹೋಗಿ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಫುಟ್ಪಾತ್ ಮೇಲೆ ಅಂಗಡಿಗಳೆಲ್ಲ ಇದೆ ಅಂತ ಹೇಳಿ ಬಹಳಷ್ಟು ಕಂಪ್ಲೇಂಟ್ಸ್ ಬಂದಿತ್ತು. ಈ ವಿಚಾರವಾಗಿ ಮಾಜಿ ಅಧ್ಯಕ್ಷರು ಹಾಗೆ ನಮ್ಮ ಪುರಸಭಾ ಸದಸ್ಯರು ಸುರೇಶ್ ಕುಮಾರ್ ಅವರು, ಸುರೇಶ್ ಬಾಬು ಅವರು ಹಾಗೆ ಎಲ್ಲ ಸದಸ್ಯರನ್ನು ಒಂದು ಮೀಟಿಂಗ್ ತಗೊಂಡು ಏನು ಮಾಡಿದ್ರೆ ಸರೋಗುತ್ತೆ ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಈ ಥರ ಒಂದು ರೋಡ್ ಸೈಡ್ ಮೇಲೆ ಬಂಡಿ ಮೇಲೆ ವ್ಯಾಪಾರ ಮಾಡುವಂಥವ್ರಿಗೆ ಒಂದೇ ಒಂದು ನಿಗದಿತ ಜಾಗನ ಗುರುತುಪಡಿಸಿದ್ರೆ ಎಲ್ಲರೂ ಅಲ್ಲೇ ಇರ್ತಾರೆ, ಹಾಗೆ ಟ್ರಾಫಿಕ್ಕೂ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಒಂದು ಮೀಟಿಂಗಲ್ಲಿ ನಾವು ಅದನ್ನು ಸಬ್ಜೆಕ್ಟ್ನ ಪಾಸ್ ಮಾಡಿಕೊಂಡು ಈ ತೀರ್ಮಾನ ತಗೊಂಡು ಇದೊಂದು ರಸ್ತೆನ ಆಯ್ಕೆ ಮಾಡ್ಕೊಂಡ್ವಿ. ಇನ್ನೂ 2-3 ಕಡೆ ನಾವು ಮಾಡಬೇಕಾಗಿದೆ. ಮೊದಲನೇ ಬಾರಿಗೆ ಒಂದು ಪ್ರಾಯೋಗಿಕವಾಗಿ ಈ ಜಾಗನ ಆರಿಸ್ಕೊಂಡಿದ್ದೀವಿ. ಇಲ್ಲಿ ಸಕ್ಸಸ್ ಆಯಿತು ಅಂದರೆ ಇನ್ನೂ ಒಂದು 2-3 ಕಡೆ ನಾವು ಈ ಥರ ಒಂದು ಫುಡ್ ಸ್ಟ್ರೀಟ್ ಮಾಡಿ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು, ಹಾಗೆ ಟ್ರಾಫಿಕ್ ಜಾಮ್ ಕೂಡ ನಮಗೆ ಕಮ್ಮಿ ಆಗುತ್ತೆ ಅಂತೇಳಿ ತೀರ್ಮಾನ ತಗೊಂಡು ಎಲ್ಲ ಸದಸ್ಯರ ಒಪ್ಪಿಗೆ ತಗೊಂಡು ಈಗ ಇದನ್ನ ಶುರು ಮಾಡಿದ್ದೀವಿ. ಅದೇ ರೀತಿ ನಮಗೆ ಈ ಥರ ಈಗ ಅಂಗಡಿಗಳು ಕೂಡ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಏನು ಇದನ್ನ ನಾವು ಮಾಡಿದ್ದೀವಿ, ಎಲ್ಲರಿಗೂ ತಿಳಿಸಿದ್ದೀವಿ. ಈ ಥರ ಇವಾಗ ಏನು ಹೈಜಿನಿಕ್ ಆಗಿ ಕ್ಲೀನಾಗಿ ನೀಟು ಫುಡ್ಡು ಅದು ಇಟ್ಕೋಬೇಕು, ಹಾಗೆ ಟೇಸ್ಟಿಂಗ್ ಪೌಡ್ರ್ ಹಾಕ್ಬಾರ್ದು, ಕಲರು ಹಾಕ್ಬಾರ್ದು, ಒಳ್ಳೆ ಶುಚಿಯಾಗಿ ರುಚಿಯಾಗಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಅದನ್ನು ಸಾರ್ವಜನಿಕರಿಗೆ ಕೊಡಬೇಕು ಅಂತೇಳಿ ಮಾತಾಡಿದ್ದೀವಿ. ಅದೇ ರೀತಿ ಏನು ಅಂಗಡಿಗಳನ್ನ ಅಲ್ಲಲ್ಲೇ ಬಿಡಬಾರ್ದು. ಸಂಜೆ 5 ಗಂಟೆಯಿಂದ ರಾತ್ರಿ 10:30ವರೆಗೂ ಸಮಯ ನಿಗದಿಪಡಿಸಿದ್ದೀವಿ. ಅಲ್ಲಿವರೆಗೂ ಆ ಡ್ಯೂಟಿ ಆಗಿದ ತಕ್ಷಣ ಅವರು ಮತ್ತೆ ಆ ಬಂಡಿಗಳನ್ನ ಅವರು ಮತ್ತೆ ಬೆಳಗ್ಗೆ ಸಂಚಾರ ಮುಕ್ತಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರನ್ನು ಕೇಳ್ಕೊಂಡಿದ್ವಿ. ಎಲ್ಲರೂ ಸಹಕರಿಸಿದ್ದಾರೆ. ಅದೇ ರೀತಿ ನಮ್ಮ ಆರಕ್ಷಕ ನಿರೀಕ್ಷಕರು ತಿಪ್ಪೇಸ್ವಾಮಿ ಅವರನ್ನು ನಮಗೆ ಬಹಳ ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರು ಹಾಗೂ ಆರಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಹೆಲ್ತ್ ಇನ್ಸ್ಪೆಕ್ಟ್ರು ಇದಕ್ಕೆ ಮುಖ್ಯವಾಗಿ ನಾವು ಹೇಳಿದ.